ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಲಾಗ್ ಜೊತೆಗೆ ಬಂದಿದ್ದೀನಿ. ಏನಂತಂದರೆ ಇವತ್ತು ಇಲ್ಲೇ ನಮ್ಮ ಮನೆ ಪಕ್ಕ ಸ್ವಲ್ಪ ಖಾಲಿ ಜಾಗ ಇತ್ತಲ್ವ, ಅದು ಆ ಜಾಗದಲ್ಲಿ ಸ್ವಲ್ಪ ತರಕಾರಿ ಇದೆ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಚಿಕ್ಕ ಚಿಕ್ಕ ಇನ್ನು ಚಿಕ್ಕ ಇದೆ ನೋಡಿ, ಹಸಿ ಮೆಣಸಿನ್ಕಾಯಿ ಮತ್ತು ನೋಡಿ ಇವಾಗ ಬಿಡ್ತಾ ಇದ್ದಾವೆ. ಹಾಗೆ ಇನ್ನು ಅದು ಸೋರೆಕಾಯಿ ಗಿಡ, ಇದು ಏನು ಗಿಡ ಅಂತ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ ನಿಮಗೆ ಏನಾದರೂ ಗೊತ್ತಿದ್ದರೆ ನೋಡಿ. ಅದಾದಮೇಲೆ ಇಲ್ಲಿ ನೋಡಿ ಸೋರೆಕಾಯಿ ಬೆಳೆದಿದೆ. ತಮ್ಮ ತುಂಬಾ ಆಗಲಿ ಒಂದು ನಾಲ್ಕೈದು ಬಿಟ್ಟಿತ್ತು, ನಾವೇ ಇಲ್ಲಿ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟಿದ್ವಿ. ಹಾಗೆ ಟೊಮೆಟೊ ಗಿಡ ಕೂಡ ಬೆಳೆದಿದೆ ಇಲ್ಲೇ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ತರಕಾರಿ. ಹಾಗೆ ನೋಡಿ ಟೊಮೊಟೊ ಗಿಡ ಸತೆ ಬೆಳೆದಿದೆ, ಅದನ್ನು ಕೂಡ ಇಲ್ಲೇ ಒಂದು ನಾಲ್ಕೈದು ಗಿಡ ಇರ್ಬೋದು. ಅದು ಬಳ್ಳಿಯಿಂದ ಸ್ವಲ್ಪ ಹಬ್ಕೊಂಡು ಆ ರೀತಿ ಆಗಿದೆ ನೋಡಿ. ಇಲ್ಲೊಂದಿದೆ, ಅದು ತೋರಿಸ್ತೀನಿ ನೋಡಿ. ಚೆನ್ನಾಗಿ ಇದೆ, ಚೆನ್ನಾಗಿ ಬೆಳೆದಿದೆ. ನಾವೇನು ಗೊಬ್ಬರ ಏನೂ ಹಾಕಿಲ್ಲ ನೋಡಿ, ಹಾಗೆ ಬೆಳೆದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಟೊಮೊಟೊ ಗಿಡನೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇಲ್ಲೆಲ್ಲ ಸುತ್ತಲೇ ಸ್ವಲ್ಪ ಎಲ್ಲ ಕಟ್ಕೊಂಡು ಇನ್ನೂ ಚೆನ್ನಾಗಿ ತರಕಾರಿ ಮತ್ತು ಗಿಡಗಳೆಲ್ಲ ಬೆಳೆಸ್ಬೇಕಂತ ಅಂದ್ಕೊಂಡಿದ್ದೀವಿ. ಮುಂದೆ ನೋಡೋಣ ನೋಡಿ, ಇಲ್ಲಿ ಒಂದಿದೆ, ಒಂದು ನಾಲ್ಕೈದು ಇದೆ ಸೋರೆಕಾಯಿ. ಹಾಗೆ ನೋಡಿ ಇಲ್ಲೊಂದೆರಡಿದೆ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ವೇಸ್ಟ್ ಸಾಮಾನು, ಒಂದಿಷ್ಟು ವೇಸ್ಟ್ ಸಾಮಾನು ಇತ್ತು, ಅದನ್ನೆಲ್ಲ ಇಲ್ಲೇ ಇಟ್ಟಿದ್ದೀವಿ. ಇದೆಲ್ಲ ಮೊನ್ನೆ ಜಾತ್ರೆ ಟೈಮಲ್ಲೆಲ್ಲ ಕ್ಲೀನ್ ಮಾಡಿದ್ದು, ಮತ್ತು ಇವಾಗೆಲ್ಲ ಒಂದು ಸಲ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಒಂದಿತ್ತು ಸೋರೆಕಾಯಿ, ತೋರಿಸ್ಬೇಕು ಅಂದ್ಕೊಂಡೆ. ಹಾಗೆಯೇ ನೋಡಿ ಇಲ್ಲೊಂದು ಟೊಮೊಟೊ ಗಿಡ ಬೆಳೆದಿದೆ. ಇಲ್ಲಿ ಇದಂತೂ ತಗರಿ ಗಿಡ ತುಂಬಾ ಚೆನ್ನಾಗಿ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ. ಅದಾದಮೇಲೆ ನಾವು ನೆಕ್ಸ್ಟ್ ಹಾಗೆ ಸಿಟಿಗೆ ಹೋಗಿದ್ವಿ ಬಟ್ಟೆ ತೊಗೊಂಬರೋದಕ್ಕೆ ಅಂತ. ಆ ವಿಡಿಯೋ ಕ್ಲಿಪ್ ಕೆಲವೊಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದಾಳೆ ಮಗಳು, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಹೋಲ್ಸೇಲ್ ಬಟ್ಟೆ ಯಾರಾದರೂ ಮನೇಲೇ ಬಟ್ ಬಟ್ಟೆ ಮಾರೋರಿದ್ದರೆ, ಮನೇಲೇ ವ್ಯಾಪಾರ ಮಾಡೋರಿಗೆ ತುಂಬಾ ಈಸಿ ಆಗುತ್ತೆ. ಇದು ಈ ರೀತಿ ಒಂದು ಬಟ್ಟೆ ಶಾಪಲ್ಲಿ ಬಟ್ಟೆ ತಗೊಂಡೋಗಿ ಆರಾಮ್ಸೆ ಮಾಡ್ಬೋದು. ಹಾಗಾಗಿ ನಾನು ತಗೊಂಡು ಮತ್ತೆ ಮನೆಗೆ ಬಂದೆ ನೋಡಿ. ಸಂಜೆ ಬರೋಷ್ಟರಲ್ಲಿ ಸಂಜೆನೇ ಆಯಿತು.
ಅದಾದಮೇಲೆ ನಾನು ಕೆಲವೊಂದಿಷ್ಟು ಪಾರ್ಸಲ್ನ ತರಿಸಿದ್ದೆ ಮೀಶೋಯಿಂದ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿತ್ತು. ಸೀರೆಗಳು ಮತ್ತು ನೈಟಿ ಒಂದಿಷ್ಟು ಎಲ್ಲ ಪೆಟಿಕೋಟ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಹಾಗೆ ನೋಡಿ, ನಾನು ಮೀಶೋಯಿಂದ ಕೆಲವೊಂದಿಷ್ಟು ಪಾರ್ಸಲ್ಸ್ ತರಿಸಿದ್ದೆ ಕಿಚನ್ ರೂಮಿಗೆ ಅಂತ. ಹಾಗೆ ಒಂದಿಷ್ಟು ಪ್ಲಾಟ್ಸ್ ಸ್ವಲ್ಪ ದೊಡ್ಡದಾಗಿರುತ್ತೆ ಅಂತ ನೋಡಿ ಆರ್ಡ್ರ್ ಮಾಡಿದ್ದು, ಅದು ತುಂಬ ಚಿಕ್ಕ ಚಿಕ್ಕದು ಬಂದುಬಿಟ್ಟಿದೆ.
ಅಂತ ಆಗ್ಲಿ ಬಿಡು. ಅಕಸ್ಮಾತ್ ನೀನ್ ಹೇಳ್ದಾಗೆ
ಆದರೂ ಇದರಲ್ಲಿ ನಾನು ಏನು ಮಾಡಿದೆ ಅಂತಂದರೆ, ಯಾಕಂದರೆ ತುಂಬ ವೇಟ್ ಇದ್ದರೆ ಮತ್ತು ಕದಲೋದಿಲ್ಲ ಅಂದ್ಕೊಂಡು, ಇದಂತೂ ತುಂಬಾ ಚೆನ್ನಾಗಿತ್ತು ಪ್ರಾಡಕ್ಟು.
ಏನೋ ನನಗನ್ಸಿದ್ದನ್ನ ನಾನು ಹೇಳ್ದೆ ಅಷ್ಟೇ. ನೀನ್ ಇನ್ನೊಂದ್ ರೀತಿಲಿ ಯೋಚನೆ ಮಾಡಕ್
ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿತ್ತು. ನಿಮಗೂ ಯಾರಿಗಾದ್ರು ಬೇಕಾದರೆ ಲಿಂಕ್ ಕಮ್ ಕಳಿಸ್ತೀನಿ, ನೋಡಿ ಬೈ ಮಾಡ್ಕೊಳ್ಳಿ.
ಯೋಚನೆ ಮಾಡೋದು ಸಿಚುಯೇಷನ್ ಅನ್ನೋದು ಹೇಳಿ ಕೇಳಿ ಬರಲ್ಲ ಅಲ್ವಾ? ಅಕಸ್ಮಾತ್ ಆ ನರ್ಸ್ ಏನಾದ್ರು ಸತ್ತು
ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಏನು ಏನು ಎಡವಟ್ಟಾಯಿತು ಅಂತಂದರೆ, ಇದು ನಾನು ಹನ್ನೆರಡು ಪೀಸ್ ಬರುತ್ತೆ ಅಂತ ಆರ್ಡ್ರ್ ಮಾಡಿದ್ದು, ಆದರೆ ನೋಡ್ಕೊಂಡಿಲ್ಲ ನಾನು ಅದರಲ್ಲಿ ಸರಿಗೆ.
ಒಳ್ಳೆ ಟೈಮಲ್ಲಿ ನಾವು ಅವ್ರಿಗೆ ಮಗುನ ತೋರ್ಸೋಕ್ಕಾಗ್ಲಿಲ್ಲ ಅನ್ನೋ ಗಿಲ್ಟ್ ಕಾಡುತ್ತೆ, ಲೈಫ್ ಲಾಂಗ್ ಕಾಡುತ್ತೆ. ಕೇರ್ಫುಲ್.
ಆರು ಪೀಸ್ ಬಂದಿದೆ.
ಯಾಕಂದ್ರೆ ಇಲ್ಲಿ
ಸ್ವಲ್ಪ ಬೇಜಾರಾಯಿತು, ಆದರೆ ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಇದು ಏನಂತಂದರೆ ನಾವೇ ಮೇನಾಗಿ ಚೆನ್ನಾಗಿರೋದು ನೋಡಿ ತಗೋಬೇಕಾಯ್ತು. ಚೆನ್ನಾಗಿರೋ ಅನ್ನೋಕ್ಕಿಂತ ನೋಡಿ ನಾನು ತೆಳಗೆಲ್ಲ ನೋಡಿಬಿಟ್ಟು ಆನಂತರ ನಾನು ಆರ್ಡ್ರ್ ಮಾಡಬೇಕಾಗಿತ್ತು. ನೋಡಿಕೊಂಡೆಲ್ಲ ಆರ್ಡ್ರ್ ಮಾಡಿಬಿಟ್ಟಿದ್ದೆ, ಇನ್ನೇನು ಬಂದುಬಿಟ್ಟಿದೆ ಮತ್ತೇನು ವಾಪಸ್ ಕಳ್ಸೋದು ಅಂತೇಳಿ ತೊಗೊಂಬಿಟ್ಟೆ. ಮತ್ತು ಇದು ಒಂದು ಪ್ರಾಡಕ್ಟು ನಾನು ಚಿಕ್ಕ ಚಿಕ್ಕ ಶೋಕೇಸಲ್ಲಿ ಡೆಕೋರೇಟಿವ್ ಆಗಿ ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಆರ್ಡ್ರ್ ಮಾಡಿದ್ದೆ. ಹತ್ತು ಪೀಸ್ ಬಂದಿದೆ. ನಾನು ಇದಕ್ಕೆ ನೂರೈವತ್ತು ರೂಪಾಯಿ ಕೊಟ್ಟಿದ್ದು.
ಏನೋ ಅಪ್ಪಂಗೆ ಹುಷಾರಿಲ್ಲ ಅಂತ
ಇದಕ್ಕೆ ನಾನು ಏನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇದಕ್ಕೆ ಏನಂತಂದರೆ ಫ್ರೆಂಡ್ಸು, ಸಿಮೆಂಟ್ ಇರುತ್ತಲ್ವ, ಅದನ್ನು ಸ್ವಲ್ಪ ನೀರಲ್ಲಿ ಕಲಸ್ಬಿಟ್ಟು ಇದರಲ್ಲಿ ಹಾಕಿದರೆ ಚೆನ್ನಾಗಿ ಕೂರುತ್ತೆ. ಇದು ಆ ಕಡೆ ಈ ಕಡೆ ಕದಲೋದಿಲ್ಲ. ಟಿಪ್ಸ್ ಬೆ ಈ ವಿಡಿಯೋ ಕೊನೆಯವರೆಗೂ ನೋಡಿ, ಹಾಗಾದರೆ ಗೊತ್ತಾಗತ್ತೆ ಇದಕ್ಕೆ ಏನು ಮಾಡಿ ಈ ಥರ ಬೀಳತ್ತಲ್ವ, ಈ ಥರ ಬೀಳೋದಿಲ್ಲ, ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಇದು ಬಂದುಬಿಟ್ಟು ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ನಾನು ಕೊಟ್ಟಿದ್ದು ನೂರ ಎಪ್ಪತ್ತು ರೂಪಾಯಿ ಕೊ ಇನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದು. ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟ್ ಇನ್ನೂ ಒಂದು ಸೆಟ್ ತರಿಸ್ಬೇಕು ನನಗೆ, ಅದು ಒಂದು ಸೆಟ್ ಆಗ್ತಾಯಿಲ್ಲ, ಹನ್ನೆರಡು ಪೀಸ್ ಬೇಕಾಗಿತ್ತು.
ಇದೆಲ್ಲ ನಿಲ್ಲಿಸು,
ನೆಕ್ಸ್ಟ್ ನೋಡೋಣ, ಇನ್ನೊಂದು ಸಲ ಯಾವಾಗಾದರೂ ತರಿಸೋಣ ಅಂತ ಅಂದ್ಕೊಂಡು. ಹಾಗೆ ನೋಡಿ, ಇವಾಗ ಎಲ್ಲ ಮನೆ ಕ್ಲೀನ್ ಮಾಡಬೇಕು ಇವತ್ತು. ನಾನಿವತ್ತು ನಾ ಅದು ನೆಕ್ಸ್ಟ್ ಹಾಗೆ ನೈಟ್ ನೆಕ್ಸ್ಟ್ ಡೇ ಇದು ಬೆಳಗ್ಗೆ ನಾನು ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಾಲ್ಕೂವರೆಗೆ ಎದ್ದಿದ್ದು ನಾನು, ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು. ಇವತ್ತು ಸ್ವಲ್ಪ ದೋಸೆ ಹಿಟ್ಟಿತ್ತು, ದೋಸೆ ಹಿಟ್ಟು ಅದಕ್ಕೆ ನಾನು ಸ್ವಲ್ಪ ಪಡ್ಡು ಕಡಲೆಕಾಯಿ ಬೀಜದ ಚಟ್ನಿ ಮಾಡಿಬಿಡೋಣ ಅಂದ್ಕೊಂಡು, ಹಾಗೆ ಮಧ್ಯಾಹ್ನಕ್ಕೂ ಮತ್ತು ನೈಟ್ಗೂ ಸಾಂಬಾರು ಆಗುತ್ತಲ್ವ, ಅದಕ್ಕೆ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಬೇಳೆ ಮತ್ತು ಸೊಪ್ಪು ಎಲ್ಲದನ್ನು ಹಾಕ್ಬಿಟ್ಟು ನಾನು ಸೊಪ್ಪು ಸಾರು ರೆಡಿ ಮಾಡಿದ್ದು. ನೋಡಿ, ಆಲ್ಮೋಸ್ಟ್ ಆಗಲೇ ಟೈಮ್, ನಾನು ಆಗಲೇ ಸಾಂಬಾರು ಮತ್ತು ಎಲ್ಲ ಚಟ್ನಿ ಮಾಡೋಷ್ಟರಲ್ಲಿ ಐದು ಗಂಟೆ ಆಯಿತು. ಅದಾದಮೇಲೆ ಹೊರಗಡೆ ಬಂದಿದ್ದೀನಿ. ಇವಾಗ ಇದು ಹೊರಗಡೆ ಎಲ್ಲ ಕಸ ಅಂದ್ಕೊಂಡು ನೀರು ನೀರೆಲ್ಲ ಹಾಕ್ಬೇಕಂತ ಅಂದ್ಕೊಂಡು ಹೊರಗಡೆ ಬಂದಿದ್ದೀನಿ. ಮೋಟ್ರ್ ಹಚ್ಬೇಕು, ಹಾಗಾಗಿ ಮೋಟ್ರ್ ಹಚ್ಬಿಟ್ಟು ನೀರು ಬಿಟ್ಕೊಂಡು ಈಗ ಎಲ್ಲ ಅಂಗಳ ಎಲ್ಲ ತೊಳೆದಿದ್ದೀನಿ ಆಲ್ಮೋಸ್ಟ್. ನೋಡಿ, ಇದು ಆಗಲೇ ಮಧ್ಯಾಹ್ನ ಅವತ್ತಿನ ದಿನವೇ ಡೇನೆ. ಮತ್ತು ನೋಡಿ, ಇದಿಷ್ಟು ಬಟ್ಟೆ ಮತ್ತು ಪಾತ್ರೆ ಎಲ್ಲ ಹೊರಗಡೆ ಎಲ್ಲ ಹಾಗೆ ಇದೆ ಅಲ್ವಾ. ಇವತ್ತು ಫುಲ್ಲು ಮನೆ ಕ್ಲೀನಿಂಗ್ ಕೆಲಸನೇ. ಆದರೆ ಕ್ಲೀನ್ ಆಗಿಂದ ಯಾವ ರೀತಿ ಇದೆ ಮನೆ ಅಂತ ತೋರಿಸ್ತೀನಿ ನೆಕ್ಸ್ಟ್. ಈಗ ಸದ್ಯಕ್ಕಂತೂ ಮನೆ ಪರಿಸ್ಥಿತಿ ಹೀಗಿದೆ ನೋಡಿ, ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಇದೆ ಅಂತ. ನೋಡಿ, ಇದಿಷ್ಟನ್ನು ತೆಗೆದ್ಬಿಟ್ಟು ಏನಂತಂದರೆ ಇದು ನಾವು ಮುಂಚೆಯಿಂದ ಮಾಡ್ಕೊತ ಬಂದಿದ್ದೀವಿ, ಈಗ ಸಡನ್ನಾಗಿ ಬಿಡೋಕ್ಕಾಗಲ್ಲ. ಯಾಕೆಂದರೆ ಹಾಗೆ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಇದೆ ಅಲ್ವಾ, ಹಾಗಾಗಿ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಬೇಕು, ಶುರು ಮಾಡಬೇಕಂತ ಅಂದ್ಕೊಂಡು ಎಲ್ಲ ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ, ಮನೆ ಒರೆಸ್ಕೊಂಡು. ಇದು ನಾನು ಏನು ಮಾಡಿದೆಪ್ಪ ಅಂತಂದರೆ, ಸಿಂಕ್ ಹತ್ರ ಇರೋವಂಥ ಟ್ಯಾಪ್ಗೆ ನಾನು ಪೈಪ್ ಅಟ್ಯಾಚ್ ಮಾಡಿಬಿಟ್ಟು ಪೈಪ್ ಪೈಪ್ ತೊಗೊಂಡು ನೀರು ಬಿಟ್ಬಿಟ್ಟೆ. ಮನೆ ತೊಳೆಯೋದೇನು ಕ್ಲೀನ್ ಜಲ್ದಿ ಆಗ್ಬಿಡ್ತು, ಅದು ಸ್ವಲ್ಪ ನೀರು ಬಿಡೋದೆಲ್ಲ ಲೇಟ್ ಆಯಿತು. ನೋಡಿ, ಈ ರೀತಿ ಆಗಿದೆ. ಹಾಗೆ ನೋಡಿ, ರೂಮೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗಿತ್ತು, ನಾನು ರೂಮಲ್ಲೆಲ್ಲ ಜೋಡಿಸ್ಕೊಂಡಿದ್ದೆ. ಈ ಕಡೆ ನೋಡಿ, ಈಗ ಬೆಡ್ ಮೇಲೆ ಸ್ವಲ್ಪ ಒಂದಿಷ್ಟು ಬಟ್ಟೆಗಳಿವೆ, ಅವನ್ನೆಲ್ಲ ಮಡ್ಚಿಡ್ಬೇಕು, ನನ್ನ ಮಗಳು ಮಡ್ಚಿಡ್ತಾಳೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಪೈಪಲ್ಲಿ ಈ ರೀತಿ ನೀರು ಬಿಟ್ಟದ್ದು ನಾನು. ಹಾಗಾಗಿ ಇದು ನಮ್ಮ ಮನೆ ಕ್ಲೀನಿಂಗ್ ಕೆಲಸ. ಮನೆಯೆಲ್ಲ ಕ್ಲೀನ್ ಆದಮೇಲೆ ಯಾವ ರೀತಿ ಇದೆ ಅಂತ ಶೇರ್ ಮಾಡ್ತೀನಿ ನೋಡಿ.
ನಾನದನ್ನಲ್ಲ, Godrej Airmatic automatic air freshener.
Almost ನಾವು ಮನೆ ಕ್ಲೀನ್ ಮಾಡೋಷ್ಟರಲ್ಲಿ ಬೆಳಗ್ಗೆಯಿಂದ ನಾವು ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಸಂಜೆ ಎಂಟು ಏಳುವರೆ ಆಯಿತು. ಅಷ್ಟು ಎಲ್ಲ ಕ್ಲೀನಿಂಗ್ ಆಗೋಷ್ಟರಲ್ಲಿ ಇನ್ನು ಕೆಲವೊಂದಿಷ್ಟು ಪಾತ್ರೆಗಳು ಜೋಡಿಸಿದ್ದೀನಿ, ಇನ್ನು ಒಂದಿಷ್ಟು ಜೋಡಿಸಿಲ್ಲ, ಹೊರಗಡೆ ಇದ್ದಾವೆ. ಹಾಗೆ ಹೇಗಾಗಿದೆ ಅಂತ ಹಾಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಆಗಿದೆ. ಮತ್ತು ಕ್ಲೀನ್ ಮಾಡ್ಕೋಬೇಕು. ಇದು ಸ್ಟ್ಯಾಂಡ್ ಏನಿದೆ ಅಲ್ವಾ, ಸ್ಪೂನ್ ಸ್ಟ್ಯಾಂಡ್ ಆ ಕಡೆ ಇತ್ತು, ಅದನ್ನ ಇವಾಗ ಈ ಕಡೆ ಹಾಕಿದ್ದೀನಿ. ನಾನು ನೋಡಿ ಈ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ ಡಬ್ಬಿಗಳು. ಇನ್ನೂ ಸ್ವಲ್ಪ ಎಲ್ಲ ಕ್ಲೀನಾಗಿ ಎಲ್ಲ ನೀಟಾಗಿ ಮಾಡಿಕೊಂಡು ಹೋಮ್ ಟೂರ್ ಮಾಡಿ ತೀರಿಸ್ ತೋರಿಸ್ತೀನಿ ನೋಡಿ. ಇನ್ನೂ ಇಷ್ಟು ಕೆಲಸ ಪೆಂಡಿಂಗ್ ಇದೆ, ಇದೆಲ್ಲ ಹೇಗಪ್ಪ ಮಾಡೋದು ಏನು ಅಂತ ಅಂತ ತುಂಬಾ ಬೇಜಾರಾಗಿ ಹೋಗಿತ್ತು. ಇವು ನೋಡಿ ಹಾಸಿಗೆ ಇದೆ, ಅದರ ಅದರಲ್ಲಿ ಮಳೆ ಬೇರೆ ಬರ್ತಾನೆ ಇತ್ತು. ಹಾಸಿಗೆ ಎಲ್ಲ ಹಾಗೇ ಇದೆ. ಸ್ವಲ್ಪ ಹಸಿ ಇರೋದ್ರಿಂದ, ಸ್ವಲ್ಪ ಮಳೆ ಬರೋದ್ರಿಂದ ಹಾಗೆ ತೊಗೊಂಬಂದಿಟ್ಟು ಹಾಗೆ ಮಳೆನೂ ಬರ್ತಾಯಿತ್ತು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ.